NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Chittapur taluk Belagumpa ಗ್ರಾಮ ನಂದು. ನನ್ನ ಹೆಸರು ಕಾರಣ. ನಾ ಮಣಿಕಂಠ ರಾಠೋಡ್ ಅವರ ಮಿಲ್ ಉಮರ್ಗಾದಾಗ ಕೆಲಸ ಮಾಡತ್ತಿದ. ಅಲ್ಲಿ ನಿಂತ ನಾವು ಕೆಲಸ ಇಲ್ದ ಕಾರಣಕ್ಕಾಗಿ ಊರಿಗೆ ಹೋಗ್ಬೇಕಂತ ಹೇಳಿದ್ದೇವಿ. ಏ ಹೋಗ್ಬ್ಯಾಡ್ರೋ ಊರಿಗೆ, ಸೋಲಾಪುರಕ್ಕೆ ಹೋಗಿ, ಲಾತೂರ್ಕ್ ಹೋಗಂತಂದ್ರೆ, ಅಸಲಿಂದ ನಾವು ಆ ದಂಧ ಮಾಡಲ್ಲಣ ಅಂತಂದ್ರೆ, ಮತ್ತು ಮತ್ತೊಬ್ಬರ ಮಿಲ್ಲಿಗೆ ಹೋಗಿ ಅವ್ರ ಗಾಡಿ ಏಸ್ ನಡ್ಲತ್ತವ ಏಸ್ ಇಲ್ಲ ಅಂತೇಳಿ ಅವರು ಅಲ್ಲಿದಾಗಣ ಸಲಾಪುರ್ ಬಂದೇವಿ. ಸಲಾಪುರ್ ಬರೋಣ ಹಿಂಗ ಮಣಿಕಂಠ ರಾಠೋಡ್ ಅವ್ರಿಗೆ ಹೇಳಿದೆವು, ಅಣ್ಣ ಸಲಾಪುರ್ಗೆ ಯಾಕೆ ಹೋಗಂದಿರಣ ಅಂತಂದ್ರೆ, ಏ ಹೋರು ಅಲ್ಲಿ ಮಿಲ್ದು ವಿಡಿಯೋ ಅದು ಗಾಡಿ ನಂಬರ್ ಅದು ಹಾಕ್ರಿ ಅಂದ್ರೆ, ಅಣ್ಣ ಆ ಕೆಲಸ ನಾವು ಮಾಡಲ್ಲಣ ಅಂತಂದ್ರೆ ಭೀ ಹುಡುಗರಿಗೆ ಕರ್ಸಿ ನಂಗೆ ಇಲ್ಲಿ ಎಲ್ಲ ಹೊಡೆದಾರ, ಇಲ್ಲೆಲ್ಲ ಗಾಯ ಆಗ್ಯಾವ. ನಾ ಈಟ ಎಲ್ಲ ಹೊಡೆದ್ರ ಭೀ ಅವ್ರ ನಿಂತ ತಪ್ಸ್ಕೊಂಡ್ ಬಂದೀನಿ. ಮತ್ತು ಹಿಂಗ ಏನಾರ ನನಗೆ ಏನಾರ ಆಯ್ತಂದ್ರ ಭೀ ಮಣಿಕಂಠ ರಾಠೋಡ್ ಅವರೇ ಕಾರಣ. ಮತ್ತು ಹಿಂಗ ಅವ್ರಿಗೆ ನಾ ಭಾಳ ನಂಬಿದ. ಬೇಕಾದ್ರೆ ನೋಡ್ರಿ, ಅವ್ರ ಟ್ಯಾಟೋನು ಹಾಕೊಂಡಿನಿ. ಅವ್ರಿಗೆ ಭಾಳ ನಂಬಿ, ದೇವ್ರಕಿಂತ ಹೆಚ್ಚು ನಂಬಿದ. ಅದ್ರ ಭೀ ಅವ್ರು ನನಗೆ ಮೋಸ ಮಾಡ್ಯಾರ. ಇದು ತಿಳ್ಕೋರಿ, ನಿಮಗ್ನು ಮೋಸ ಮಾಡ್ತಾರ, ನಂಬ್ಲಾಕ್ ಹೋಗ್ಬೇಡ್ರಿ. ಒಟ್ಟು ನನಗೆ ಏನಾರ ನನ್ನ ಜೀವಕ್ಕೆ ಏನಾರ ಆಯ್ತಂದ್ರ ಭೀ ಮಣಿಕಂಠ ರಾಠೋಡ್ ಅವರೇ ಕಾರಣ.